ಕೇಂದ್ರ ಬಿಂದು. ಬರೇ ರೈತ ಮುಖಂಡಲ್ಲ, ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರು. ನನ್ನನ್ನು ಹತ್ತು ಸತಿ ಗೆರಾವ್ ಮಾಡಿರುವಂತ ರೈತ ಮುಖಂಡರು.
ಇವತ್ತು ತಮ್ಮ ಆದಾಯದ ಒಂದು ಸಂಕೇತವಾಗಿ ಇಲ್ಲಿ ಕೂಡ್ತಿದ್ದೀರಾ. ಮೊನ್ನೆ ನಾವೆಲ್ಲ ಇಲ್ಲಿ ಬಂದಾಗ ನಮ್ಮ ಮಾನ್ಯ ಸಚಿವರು ಇಲ್ಲಿ ಬಂದಿದ್ರು. ಅವ್ರಿಗೆ ಅವರು ತಮಗೊಂದು ಆಶ್ವಾಸನೆ ಕೊಟ್ಟಿದ್ರು, ನನಗೆ ಎರಡು ದಿನ ಕೊಡಿ, ಇಷ್ಟೇ ಅವ್ರು ಕೇಳಿದ್ದು, ಎರಡು ದಿನ ಕೊಡಿ, ನಾನು ಎರಡು ದಿನಗಳಲ್ಲಿ ತಾವು ಯಾವ ಉದ್ದೇಶದಿಂದ ಕಳೆದ ಹತ್ತು ದಿವಸಗಳಿಂದ ಇಲ್ಲಿ ಇದ್ದೀರಾ ಅದಕ್ಕೆ ನಾನು ಉತ್ತರ ಸರಿಯಾಗಿ ತೆಗೆದುಕೊಂಡು ಬರ್ತೀನಿ ಅಂತ. ಆ ಮಾತನ್ನ ಉಳಿಸ್ಕೊಂಡು ಇವತ್ತು ಅವರು ಬಂದಿದ್ದಾರೆ. ನಾನು ದಿಲ್ಲಿಯಲ್ಲಿದ್ದಾಗಲೇ, ಇನ್ನೂ ಇಲ್ಲಿ ಬಂದಿದ್ದಿಲ್ಲ ಆವಾಗ.
ಬರೇ ರೈತ ಮುಖಂಡಲ್ಲ, ಕಂಪ್ಯೂಟರ್ ಸಾಫ್ಟ್ವೇರ್ ಇಂಜಿನಿಯರು. ನನ್ನನ್ನು ಹತ್ತು ಸತಿ ಗೆರಾವ್ ಮಾಡಿರುವಂತ ರೈತ ಮುಖಂಡರು.
ಇವತ್ತು ತಮ್ಮ ಆದಾಯದ ಒಂದು ಸಂಕೇತವಾಗಿ ಇಲ್ಲಿ ಕೂಡ್ತಿದ್ದೀರಾ. ಮೊನ್ನೆ ನಾವೆಲ್ಲ ಇಲ್ಲಿ ಬಂದಾಗ ನಮ್ಮ ಮಾನ್ಯ ಸಚಿವರು ಇಲ್ಲಿ ಬಂದಿದ್ರು. ಅವ್ರಿಗೆ ಅವರು ತಮಗೊಂದು ಆಶ್ವಾಸನೆ ಕೊಟ್ಟಿದ್ರು, ನನಗೆ ಎರಡು ದಿನ ಕೊಡಿ, ಇಷ್ಟೇ ಅವ್ರು ಕೇಳಿದ್ದು, ಎರಡು ದಿನ ಕೊಡಿ, ನಾನು ಎರಡು ದಿನಗಳಲ್ಲಿ ತಾವು ಯಾವ ಉದ್ದೇಶದಿಂದ ಕಳೆದ ಹತ್ತು ದಿವಸಗಳಿಂದ ಇಲ್ಲಿ ಇದ್ದೀರಾ ಅದಕ್ಕೆ ನಾನು ಉತ್ತರ ಸರಿಯಾಗಿ ತೆಗೆದುಕೊಂಡು ಬರ್ತೀನಿ ಅಂತ. ಆ ಮಾತನ್ನ ಉಳಿಸ್ಕೊಂಡು ಇವತ್ತು ಅವರು ಬಂದಿದ್ದಾರೆ. ನಾನು ದಿಲ್ಲಿಯಲ್ಲಿದ್ದಾಗಲೇ, ಇನ್ನೂ ಇಲ್ಲಿ ಬಂದಿದ್ದಿಲ್ಲ ಆವಾಗ. karnataka ದಿಂದ ಈ ಹೊಸ ಸರ್ಕಾರ ಬಂದ ನಂತರ ಮೊದಲನೇ ಕರೆ ಬಂದಿದ್ದು ಮಾನ್ಯ ಶಿವಾನಂದ ಪಾಟೀಲ್ ಅವರಿಂದ. ಅವ್ರು ಹೇಳಿದ್ರು, ನೀವು ಇಲ್ಲಿ ಬೆಳಗಾವಿಯಲ್ಲಿ ಎಸ್ ನಿಜಲಿಂಗಪ್ಪ karnataka ಸಕ್ಕರೆ ಸಂಸ್ಥೆಯನ್ನ ನೀವೇ ಸ್ಥಾಪನೆ ಮಾಡಿದ್ದೀರ, ನಾನು ಎರಡ್ ಸಾವಿರದ ಎರಡರಲ್ಲಿ ಸ್ಥಾಪನೆ ಮಾಡಿದ್ದೆ, ಅದನ್ನ ಹೇಗೆ ಸುಧಾರಿಸಬೇಕು, ರೈತರಿಗೆ ಅದರಿಂದ ಹೇಗೆ ಲಾಭ ಆಗ್ಬಹುದು ಅನ್ನೋದನ್ನ ಅದಕ್ಕೆ ಪ್ರಶ್ನೆ ನನಗೆ ಕೇಳಿದ್ರು. ಸರ್, ನಾನು ಇಲ್ಲಿ ಬರ್ತೇನೆ, ಬಂದು ಅದನ್ನ ತಮ್ಮ ಜೊತೆ ಚರ್ಚೆ ಮಾಡಿ ಉತ್ತರ ಕಂಡ್ಕೊಳ್ಳೋಣ ಅಂತ ನಾನು ಹೇಳಿದ್ದೆ.
ಇಲ್ಲಿ ಅವರು ಆಶ್ವಾಸನೆ ಕೊಟ್ಟ ನಂತರ ಇಲ್ಲಿಂದ ನೇರವಾಗಿ ಬೆಳಗ್ಗೆ ಹುಬ್ಬಳ್ಳಿಯಿಂದ ನಾವು ಬೆಂಗಳೂರಿಗೆ ಹೋದ್ವಿ. ಬೆಂಗಳೂರು ಏರ್ಪೋರ್ಟ್ ನಿಂದ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕೊಠಡಿಗೆ ಹೋಗಿದ್ದು, ಮತ್ತೆಲ್ಲಿಯೂ ಇಲ್ಲ, ಮನೆಗಿಲ್ಲ, ರೂಮ್ಗಿಲ್ಲ, ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕೊಠಡಿಗೆ ಹೋಗಿದ್ದು. ಆಗ್ಲೇ ಅವ್ರು ಮೊದಲೇ ಫೋನ್ ಮಾಡಿ, ನಿಮಗೆ ಆಶ್ಚರ್ಯ ಆಗುತ್ತೆ, ನಿನ್ನ ನಿಮ್ ಬಗ್ಗೆ ಎಷ್ಟು ಕಾಳಜಿ ಸರ್ಕಾರಕ್ಕೆ ಇದೆ ಅನ್ನೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳ ಕೊಠಡಿಯಲ್ಲಿ karnataka ರಾಜ್ಯದ ಏನು ನಮ್ಮ ಕ್ಯಾಬಿನೆಟ್ ಇದೆ, ಮಂತ್ರಿ ಮಂಡಳ ಇದೆ, ಅದರ ಒಂದು ಮೂರಾಂಶ ಹಿರಿಯ ಮಾಲ್ ಹಿರಿಯ ಮಂತ್ರಿಗಳಲ್ಲಿ ಕೂತಿದ್ರು. ಅಂದ್ರೆ ಮೂವತ್ತೆರಡು ಸಂಖ್ಯೆಯಲ್ಲಿ ಕನಿಷ್ಠ ಹತ್ತು ಜನ ಮಂತ್ರಿಗಳಲ್ಲಿ ಕೂತಿದ್ರು. ಅದ್ರಲ್ಲಿ ಯಾರ್ಯಾರು? ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾನ್ಯ ಉಪಮುಖ್ಯಮಂತ್ರಿಗಳಿದ್ರು. ಆಮೇಲೆ ಈ ನಮ್ಮ ಈ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಮಾನ್ಯ ಶ್ರೀಮತಿ ಹೆಬ್ಬಾಳ್ಕರ್ ಅವರು ಮತ್ತು ಮಾನ್ಯ ಎಚ್ ಕೆ ಪಾಟೀಲ್ ಅವರು ತಮ್ಗೆ ಇಲ್ಲಿ ಬಂದಿದ್ರು, ಅವರು ಅಲ್ಲಿ ಇದು ಕೂತಿದ್ರು. ಈ ರೀತಿ ಎಲ್ಲರೂ ಅಲ್ಲಿದ್ರು. ಪ್ರಿಯಾಂಕ್ ಖರ್ಗೆ ಅವರು ಇದ್ರು, ತಿಮ್ಮಾಪುರ ಅವರಿದ್ರು. ಅಂದ್ರೆ ನಾನು ಹೇಳೋದಿಷ್ಟೇ, ಸರ್ಕಾರ ಸರ್ಕಾರಕ್ಕೆ ಹೇಗೆ ಮಾನ್ಯ ಸಚಿವರು ಇಲ್ಲಿಂದಲೇ ಅವರಿಗೆ ತಿಳಿಸಿದ್ರು ಏನು ನಾವು ಮಾಡಬೇಕಾಗಿದೆ, ರೈತರ ಬವಣೆ ಏನಿದೆ, ಅದಕ್ಕಾಗಿ ಇಡೀ ನಮ್ಮ karnataka ರಾಜ್ಯದ ಒಂದು ಮೂರಾಂಶ ಮಂತ್ರಿಗಳು ಅಲ್ಲಿ ಕೂತಿದ್ರು. ಹತ್ತೇ ನಿಮಿಷದಲ್ಲಿ ಚರ್ಚೆ ಆಗಿ ಆಯ್ತು, ನಾವು ಸಹಾಯ ಮಾಡೋಣ ಅಂತ ಮಾನ್ಯ ಮುಖ್ಯಮಂತ್ರಿಗಳು ತೀರ್ಮಾನ ಕೈಗೊಂಡ್ರು. ಹತ್ತೇ ನಿಮಿಷ. ಅದನ್ನೆಲ್ಲ ನಮ್ಮ ಮಾನ್ಯ ಮಂತ್ರಿಗಳು ಹೇಳ್ತಾರೆ, ನಾನು ಹೇಳೋದಿಲ್ಲ. ಅಂದ್ರೆ ತಮ್ಮ ಪರವಾಗಿ ಸರ್ಕಾರಕ್ಕೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನ ನಾನು ನಮಗೆ ನಿಮಗೆ ಹೇಳ ಬಯಸ್ತೇನೆ. ಅದಾದ ನಂತರ ಏನು ಅಲ್ಲಿ ಸಭೆ ಆಯ್ತು, ಅದನ್ನೆಲ್ಲ ನಮ್ಮ ಮಾನ್ಯ ಮಂತ್ರಿಗಳು ಹೇಳ್ತಾರೆ. ಅಲ್ಲಿ ಬಹಳ ಖಂಡಿತವಾಗಿ ನೇರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಸಚಿವರು ಎಲ್ಲ ನಮ್ಮ ಕಾರ್ಖಾನೆಗಳ ಮಾಲೀಕರಿಗೆ ಇದು ಮಾಡಲೇಬೇಕು ಅನ್ನುವಂತಹ ಸಲಹೆ ಅಲ್ಲ, ಸಲಹೆಯ ಜೊತೆಗೆ ಆದೇಶ ಕೂಡ ಕೊಟ್ಟರು. ಆ ರೀತಿ ಇವತ್ತು ತಮಗೆಲ್ಲ ಗೊತ್ತಾಗುತ್ತೆ. ನಾನು ಒಂದ್ ಎರಡೇ ಮಾತು ಹೇಳ್ಬೇಕು ಇದನ್ನ ಬಿಟ್ಟು. ಅಂದ್ರೆ ರೈತರ ಆದಾಯ ಸುಧಾರಣೆ ಆದಾಗ ರೈತ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಬಾಳಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಕೇವಲ ನನ್ನ ಇಳುವರಿ ಜಾಸ್ತಿ ಆಗ್ತಿದೆ ಅನ್ಬೇಡಿ, ಆ ಇಳುವರಿ ಜಾಸ್ತಿ ಮಾಡುವ ಜೊತೆಗೆ ಖರ್ಚು ವೆಚ್ಚ ಹೇಗೆ ಕಡಿಮೆ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಿ. ನೀರಿನ ಬಳಕೆ ಕಡಿಮೆ ಆಗ್ಬೇಕು, ಗೊಬ್ಬರದ ಅಂಶ ಕಡಿಮೆ ಆಗ್ಬೇಕು, ಮತ್ತು ಇದ್ರ ಜೊತೆಗೆ ಒಳ್ಳೆಯ ತಳಿಗಳನ್ನ, ಪರಿಕರಗಳನ್ನ ಉಪಯೋಗ ಮಾಡಬೇಕು. ಎಲ್ಲ ಎಲ್ಲಕ್ಕಿಂತ ಮಿಗಿಲಾಗಿ ಮಾರುಕಟ್ಟೆ ವ್ಯವಸ್ಥೆ ಸುಧಾರಣೆಗೆ ಮತ್ತು ಮಾರುಕಟ್ಟೆ ವ್ಯವಸ್ಥೆ ತಮಗೆ ಹೇಗೆ ಸಹಾಯಕಾರಿ ಆಗ್ಬಹುದು ಆಗ್ಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅಂದಾಗ ಮಾತ್ರ ರೈತ ಏನ್ ಬೆಳೀತಾ ಇದ್ದಾನೆ ಅದರಿಂದ ಲಾಭ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಆದಾಯ ಆದ್ರೆ ಮಾತ್ರ ತಮ್ಮ ಮಕ್ಕಳು ಓದ್ಲಿಕ್ಕೆ ಸಾಧ್ಯ, ತಮ್ಮ ಆರೋಗ್ಯ ಸರಿ ಇರ್ಲಿಕ್ಕೆ ಸಾಧ್ಯ, ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರ ಕೊಡ್ಲಿಕ್ಕೆ ಸಾಧ್ಯ. ಇವಕ್ಕೆಲ್ಲ ರೈತರ ಆದಾಯ ಬಹಳ ಮುಖ್ಯ. ಕಾರಣ ತಾವೆಲ್ಲರೂ ಈ ಏನು ಆದಾಯವನ್ನು ಹೇಗೆ ಜಾಸ್ತಿ ಮಾಡ್ಕೊಳ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಿ. ಇದ್ರ ಬಗ್ಗೆ ಮತ್ತೊಮ್ಮೆ ನಾನು ಬಂದಾಗ ಚರ್ಚೆ ಮಾಡೋಣ. ಇವತ್ತು ಸಮಯ ಜಾಸ್ತಿ ಇಲ್ಲ, ಆದ್ರೆ ತಮ್ಮೆಲ್ಲರ ಪರವಾಗಿ ನಮ್ಮ ಪೂಜ್ಯ ಗುರುಗಳಿಗೆ ನಾನು ಧನ್ಯವಾದಗಳು ಹೇಳಲು ಬಯಸ್ತೇನೆ. ಯಾಕಂದ್ರೆ ಅವ್ರಿಗೂ ನಾ ನಾವಿಲ್ಲಿ ಬರೋಕ್ಕಿಂತ ಮುಂಚೆ ಮಾನ್ಯ ಮಂತ್ರಿಗಳು ಹೇಳಿದ್ರು, ಸ್ವಲ್ಪ ಗುರು ಗುರುಗಳಿಗೆ ಹೇಳ್ಬಿಡಿ ಅವ್ರನ್ನು ಕರ್ಸೋಣ ಇಲ್ಲಿಗೆ ಅಂತ. ಯಾಕಂದ್ರೆ ಅವರು ಅವ್ರ ಭಕ್ತರು, ನಾನು ಭಕ್ತ, ಎಲ್ಲ ನಾವು ಸೇರಿ ಅವ್ರನ್ನ ಅವ್ರಿಗೆ ಬರ್ಮಾಡ್ಕೊಂಡ್ವಿ. ಆ ನಮ್ಗಿಂತ ಜಾಸ್ತಿ ಭಕ್ತಿ ನಿಮ್ಮಲ್ಲಿದೆ. ಇವತ್ತು ನೋಡಿ, ಕನಕ ಜಯಂತಿ ದಿವಸ ನಾವೆಲ್ಲರೂ ಸೇರಿದ್ದೇವೆ. ಕನಕ ಜಯಂತಿ ದಿವಸ ತಮಗೆ ಸಿಹಿ ಒಂದು ಸುದ್ದಿ ಸಿಗ್ತಾ ಇದೆ. ನಾವು ಅವರಿಗೂ ಕೂಡ ಇವತ್ತು ಪೂಜೆ ಸಲ್ಲಿಸೋಣ. ಮತ್ತು ನಮ್ಮ ಜಿಲ್ಲಾಧಿಕಾರಿ ರೋಷನ್ ಬೇಗ್ ಅವರು ಮತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಅವರು, ಅವರೆಲ್ಲ ಸಹಪಾಠಿಗಳು ಬಹಳಷ್ಟು ಸಹಾಯ ಮಾಡಿದ್ದಾರೆ. ಅವರು ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಫೋನ್ ಮಾಡ್ತಾ ಇದ್ರು, ಸರ್ ಏನಾಯ್ತು, ಬೆಂಗಳೂರಲ್ಲಿ ಏನು ನಿರ್ಧಾರ ಕೈಗೊಳ್ಳಾಗ್ತಾ ಇದೆ. ಅವರಲ್ಲಿ ನಿಮ್ಮ ಪ್ರೀತಿ ನೋಡಿ ನನಗೆ ಬಹಳ ಆನಂದ ಆಯ್ತು. ಒಬ್ಬ ಅಧಿಕಾರಿಯಲ್ಲಿ ಇಷ್ಟು ಪ್ರೀತಿ ನೀವು ಇಟ್ಕೊಂಡಿದ್ದೀರಾ ಅಂತಂದ್ರೆ ಪ್ರಕಾಶ್ ಅವರೇ ಅಷ್ಟು ಅವರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದೆ, ನಿಮ್ಮನ್ನ ನೋಡಿ ನನ್ನ ಹಳೆಯ ಮೂವತ್ತು ವರ್ಷ ಹಿಂದಿನ ನೆನಪು ಬಂತು ಅಂತ. ಯಾಕೆ ನಾನು ಮೂವತ್ತು ವರ್ಷದ ಹಿಂದೆ ಜಿಲ್ಲಾಧಿಕಾರಿಯಾಗಿದ್ದೆ, ಆವಾಗ ನೆನಪು ಈಗ ಬಂತು ಅಂತ ನಾನು ಹೇಳಿದೆ. ನಿಮ್ಗೆಲ್ಲರಿಗೂ ಧನ್ಯವಾದ, ಅಭಿನಂದನೆಗಳು. ನಿಮ್ಮೆಲ್ಲರೂ ಒಳ್ಳೇದಾಗ್ತಾ ಇರಲಿ. ಮತ್ತು ಇನ್ನೊಮ್ಮೆ ಪೂಜ್ಯ ಅಪ್ಪಾಜಿಯವರ ಆಶೀರ್ವಾದ, ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದ, ಸಿದ್ದರಾಮೇಶ್ವರ ಮಹಾರಾಜರ ಆಶೀರ್ವಾದ ತಮ್ಮೆಲ್ಲ ಇರ್ಲಿ. ಮತ್ತು ಕನಕ ಜಯಂತಿ ಎಂದು ಪೂಜ್ಯ ಕನಕದಾಸರ ಆಶೀರ್ವಾದ ಕೂಡ ಇರ್ಲಿ ಅಂತ ಹೇಳಿ, ಮತ್ತು ನಾವು ಕೃಷಿಗೆ ಹೆಚ್ಚಿನ ಮಹತ್ವ ಕೊಟ್ಟು ನಮ್ಮ ದೇಶದ ಅಭಿವೃದ್ಧಿಗೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಅಶೋಕ್ ದಳವಾಯಿ ಸರ್ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ರಿ. ಗುರ್ಲಾಪುರದಲ್ಲಿ ಕಬ್ಬು ಬೆಳೆಯ ನಿಗದಿತ ದರವನ್ನ ಅಜ್ಜ ಅಜ್ಜ ಹತ್ತು ದಿನ ಕೂತದೆ, ಅಜ್ಜ ಶಾಂತಿ, ಹತ್ತು ದಿನ ಕುಂತಿ ಜೋರಾಗಿ ಹಾಡನ್ನು ಹಾಡಿ ಕೂಡ್ರು ಕೂಡ್ರು, ಹಾ ಸ್ವಲ್ಪ ಶಾಂತಿ ಶಾಂತಿ. ಗುರ್ಲಾಪುರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಈ ದೇಶ ಕಂಡು ಕೇಳಿರದಂತೆ ಎಲ್ಲರೂ ಶಾಂತಿ ಇರ್ಬೇಕ, ಯಾರು ಮಾತಾಡಬಾರ್ದು, ಶಾಂತಿ. ಈ ನಮ್ಮ ಸಭೆಗೆ ಏ ಏ ತಮ್ಮ, ಏ ತಮ್ಮ, ನಾಯ್ಕ್ ಸರ್, ನಾಯ್ಕ್ ಸರ್ ಶಾಂತಿ. ಯಾಕೆ ಹೋದ್ರ ಏ ತಮ್ಮ, ಕುಂಡ್ರಂಗಾದ್ರೆ ಕುಂಡ್ರಿ, ಇಳಂಗಾದ್ರೆ ಇಳ್ದು ಹೋಗ್ಬಿಡ್ರಿ, ಅವಶ್ಯಕತೆ ಇಲ್ಲ. ಕಾರ್ಯಕರ್ತರು ನೀವು ಶೋ ಮಾಡ್ಬೇಕು, ಅವ್ರಿಗೆ ಯಾಕೆ ಇದು ಮಾಡಕತ್ತೀರಿ? ಇಳಿರಿ ಕೆಳಗೆ. ಏ ಅಜ್ಜ ಕೂಡ್ರು ಮಾರಾಯ, ಕೂಡ್ರು. ಈ ವಯಸ್ಸಿನಾಗ ಹಿಂಗ ಮಾಡ್ತೀವಿ, ಮೊದಲು ಹೆಂಗೈತಿ, ಕೂಡ್ರಿ ಕೆಳಗ. ಹಾ ಕೂಡ್ರು ಕೂಡ್ರು, ಸ್ವಲ್ಪ ಶಾಂತಿ ಇರ, ಎಲ್ಲರೂ ಶಾಂತಿ ಇರ್ರಿ. ಈ ಅನ್ನದಾತನ ವೇದಿಕೆಗೆ ಸರ್ಕಾರ ಜೊತೆ ಮಾತುಕತೆ ಮಾಡಿಕೊಂಡು ನಿಮ್ಮೆಲ್ಲರ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಈ ರಾಜ್ಯದ ಗೌರವಾನ್ವಿತ ಸಚಿವರಾಗಿರ್ತಕ್ಕಂಥ ಆತ್ಮೀಯರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಅದೇ ರೀತಿಯಾಗಿ ನಮ್ಮವರು ರೈತಪರ ಚಿಂತಕರಾಗಿರ್ತಕ್ಕಂಥ ಅರವಿಂದ್ ದಳವಾಯಿ ಸರ್ ಬಂದಾರ. ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ.
ಅಶೋಕ್ ದಳವಾಯಿ ಅವರು, ಕ್ಷಮೆ ಇರಲಿ ಸರ್, ಅಶೋಕ್ ದಳವಾಯಿ ಅವರು. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಗಲಿರುಳು ರೈತ ಪರವಾಗಿ ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ಇಲ್ಲಿವರೆಗೆ ನ್ಯಾಯವನ್ನು ಕೊಡಿಸಿರ್ತಕ್ಕಂಥ ರೈತರ ಜಿಲ್ಲಾಧಿಕಾರಿಯಾಗಿರ್ತಕ್ಕಂಥ ಮೊಹಮ್ಮದ್ ರೋಷನ್ ಸರ್ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡ್ರಿ. ಯಾವುದೇ ಸಂದರ್ಭದಲ್ಲೂ ಸಹಿತ ರೈತರ ಮೇಲೆ ಒಂದು ಕೇಸ್ ಆಗದ ರೀತಿಯೊಳಗೆ ಮಾತುಕತೆ ಮೂಲಕ ಮುಗಿಸಿ ನಮ್ಮ ನ್ಯಾಯಕ್ಕೆ ಸದಾಕಾಲ ಇರ್ತಕ್ಕಂಥ ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಂತ ಸನ್ಮಾನ್ಯ ಶ್ರೀ ಭೀಮಾಶಂಕರ್ ಗುಡೇಶ್ ಸಾಹೇಬರು ಬಂದಾರ, ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡು. ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಧ್ಯಮದವರನ್ನ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ ಮಾಡಿಕೊಡು. ಈಗ ಮೊದಲನೇದಾಗಿ ಅಪ್ಪೋರ ಆಶೀರ್ವಚನ ತಡಿಬಾರ್ದಾಗಿತ್ತು, ತಡೆದೀವಿ. ಎಲ್ಲರ ಪರವಾಗಿ ಬುದ್ಧಿ ಕ್ಷಮೆಯನ್ನು ಕೇಳ್ತಾ ತಾವು ಆಶೀರ್ವಚನ ನೀಡಬೇಕಂತ ವಿನಂತಿ ಮಾಡ್ಕೊಳ್ತೀವಿ.
ಈ ಭವ್ಯ ವೇದಿಕೆಗೆ ರಾಜ್ಯದ ಸಕ್ಕರೆ ಮಂತ್ರಿಗಳು, ಶ್ರೀಮಠದ ಆತ್ಮೀಯ ಸದ್ಭಕ್ತರಾಗಿರುವಂತ ಸನ್ಮಾನ್ಯ ಶ್ರೀ ಶಿವಾನಂದ್ ಪಾಟೀಲ್ ಅವರನ್ನ, ವಿಶೇಷವಾಗಿ ಹಿರಿಯ I A S ಅಧಿಕಾರಿ, ಶ್ರೀಮಠದ ಆತ್ಮೀಯ ಸದ್ಭಕ್ತರಾದ ಸನ್ಮಾನ್ಯ ಶ್ರೀ ಅಶೋಕ್ ದಳವಾಯಿ ಅವರನ್ನ, ಜಿಲ್ಲಾಧಿಕಾರಿಗಳನ್ನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ, ಇವತ್ತು ಈ ಸಂದರ್ಭದಲ್ಲಿ ಆಗಮಿಸಿರುವಂತ ಎಲ್ಲ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಮತ್ತು ರೈತ ಬಾಂಧವರನ್ನ, ವಿಶೇಷವಾಗಿ ಇವತ್ತೇನು ಇಲ್ಲಿ ಸೇರಿರುವಂತ ರೈತ ಸ್ತೋಮ, ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ರು ಈ ವೇದಿಕೆಗೆ ಬಂದು ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು. ಅದು ಏನು ಅಂತಂದ್ರೆ, ಎರಡು ದಿನದ ಒಂದು ಸಮಯ ಅವಕಾಶವನ್ನ ಕೊಡಿ, ನಿಮ್ಮೆಲ್ಲರಿಗೆ ತೃಪ್ತಿ ಆಗ್ತಕ್ಕಂತ ಒಂದು ಸಂದೇಶವನ್ನ, ನಿಮ್ಮೆಲ್ಲರಿಗೂ ತೃಪ್ತಿ ಆಗ್ತಕ್ಕಂತ ಒಂದು ನ್ಯಾಯವನ್ನ ಕೊಡಿಸ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ರು. ಆ ಕೊಟ್ಟ ಮಾತಿನ ತಕ್ಕ ಇವತ್ತು ನಿಮ್ಮೆಲ್ಲರಿಗೆ ತೃಪ್ತಿ ಆಗುವಂತ ಒಂದು ಬೆಲೆಯನ್ನ ನಿಗದಿ ಮಾಡಿರ್ತಕ್ಕಂಥದಕ್ಕೆ ಎಲ್ಲ ರೈತರ ಪರವಾಗಿ ಶಿವಾನಂದ ಪಾಟೀಲ್ ಅವರಿಗೆ ಅಭಿನಂದನೆಗಳನ್ನ ಸಮರ್ಪಣೆ ಮಾಡ್ತೇನೆ. ಜೊತೆಗೆ ನಿಮ್ಮೆಲ್ಲರಿಗೂ ಒಂದು ನ್ಯಾಯವನ್ನ ಕೊಟ್ಟಿರುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸೇರಿರುವಂತಹ ಸಮಸ್ತ ರೈತ ಬಾಂಧವರ ವತಿಯಿಂದ ಸರ್ಕಾರಕ್ಕೂ ಕೂಡ ಒಂದು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇವತ್ತು ವಿಶೇಷವಾಗಿ ರೈತರು ತಮ್ಮ ಭಾವನೆಗಳನ್ನ ಹತ್ತು ದಿವಸಗಳ ಮುಖಾಂತರವಾಗಿ ಬಿಸಿಲದಲ್ಲಿ ಕುಂತು ನೀವೆಲ್ಲರೂ ನಿಮ್ಮ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿರುವಂತ ಸಂದರ್ಭದಲ್ಲಿ ಇವತ್ತು ಸರ್ಕಾರ ಅದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ನಿಮಗೆ ಸೂಕ್ತವಾದಂತ ನ್ಯಾಯವನ್ನ ಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷವನ್ನ ತಂದಿರ್ತಕ್ಕಂಥದ್ದು. ಕಳೆದ ಡಿಸೆಂಬರ್ ಒಂದನೇ ತಾರೀಕು ಮುಗುಳುಕೋಡದಲ್ಲಿ ಈ ಭಾಗದ ಎಲ್ಲ ರೈತರಿಗೆ ಸೇರಿಸಿ ಪುಷ್ಪವೃಷ್ಟಿಯನ್ನ ಮಾಡೋದರ ಮುಖಾಂತರ ಯಲ್ಲಾಲಿಂಗ ಪ್ರಭುಗಳ ಪುಣ್ಯ ಭೂಮಿಯಲ್ಲಿ ಅವರ ಆಶೀರ್ವಾದ ನಮ್ಮೆಲ್ಲ ರೈತ ಕುಲಕ್ಕೆ ಆಗ್ಬೇಕು ಅನ್ನುವಂತ ಭಾವನೆಯನ್ನು ಇಟ್ಟುಕೊಂಡು ಪುಷ್ಪವೃಷ್ಟಿಯನ್ನ ಮಾಡಿರ್ತಕ್ಕಂಥದ್ದು. ಬಹುಶಃ ಆ ಪುಷ್ಪವೃಷ್ಟಿಯನ್ನ ನಿನ್ನಿನ ದಿನ ಏನು ಆ ನಮ್ಮ ರೈತರಿಗೆ ನ್ಯಾಯವನ್ನ ಸಿಕ್ಕಿರ್ತಕ್ಕಂತ ಒಂದು ದಿನ ಇತ್ತು ನಿನ್ನಿನ ದಿನ. ಅದು ಬಹುಶಃ ಮುನ್ನೂರ ನಲವತ್ತೆರಡು ದಿವಸಗಳಾಗಿತ್ತು ನಿಮ್ಮ ತಲೆ ಮೇಲೆ ಪುಷ್ಪವೃಷ್ಟಿಯನ್ನ ಮಾಡಿ. ಬಹುಶಃ ಎಷ್ಟು ಅರ್ಥಪೂರ್ಣವಾಗಿರುವಂತ ಆ ದಿನ ಆಗಿತ್ತು ಅಂತಂದ್ರೆ, ಒಂಬತ್ತು ಅಂದ್ರೆ ನಾವೆಲ್ಲರೂ ಬಹಳ ಅತ್ಯಂತ ಶ್ರೇಷ್ಠವಾದಂತ ಸಂಖ್ಯೆ ಅಂತ ಭಾವಿಸ್ತೇವೆ. ಹಾಗಾಗಿ ನಮ್ಮ ರೈತ ಹೋರಾಟ ಪ್ರಾರಂಭ ಆಗಿದ್ದು ಕೂಡ ನಿನ್ನಿನವರೆಗೆ ಒಂಬತ್ತು ದಿನ ಆಗಿತ್ತು. ಮುಗುಳುಕೋಡದಲ್ಲಿ ಪುಷ್ಪವೃಷ್ಟಿಯನ್ನ ಮಾಡಿರ್ತಕ್ಕಂಥದ್ದು ಮುನ್ನೂರ ನಲವತ್ತೆರಡು ದಿನಗಳಾಗಿತ್ತು. ಮೂರು ನಾಲ್ಕು ಎರಡನ್ನ ಕೂಡಿಸಿದ್ರೆ ಅದು ಕೂಡ ಒಂಬತ್ತಕ್ಕೆ ಕೂಡಿರ್ತಕ್ಕಂಥದ್ದು. ಆ ಒಂಬತ್ತನೇ ದಿನ ಹೋರಾಟ ಮುಗುಳುಕೋಡದಲ್ಲಿ ಆಶೀರ್ವಾದ ಆಗಿದ್ದು ಕೂಡ ಒಂಬತ್ತರ ಸಂಖ್ಯೆ. ಆ ಒಂಬತ್ತು ಒಂಬತ್ತು ಸೇರಿಸಿದ್ರೆ ಹದಿನೆಂಟು, ಹದಿನೆಂಟು ಒಂದು ಮತ್ತು ಎಂಟು ಸೇರಿಸಿದ್ರೆ ಅದನ್ನು ಕೂಡ ಒಂಬತ್ತು. ಹಾಗಾಗಿ ಇವತ್ತು ನಮ್ಮೆಲ್ಲ ರೈತರಿಗೆ ಒಂದು ಶುಭ ಸಂಕೇತವಾಗಿರುವಂತಹ ಈ ನ್ಯಾಯವನ್ನ ಸಿಕ್ಕಿರ್ತಕ್ಕಂಥದ್ದು ಏನಿದೆ, ಮುಗುಳುಕೋಡದಲ್ಲಿ ನಾನು ಹೇಳಿದ್ದೆ, ನೀವು ಎಲ್ಲ ರೈತರು ಇವತ್ತೇನು ಮುಗುಳುಕೋಡಕ್ಕೆ ಬಂದಿದ್ರಿ, ಬರುವಂತಹ ದಿನಗಳಲ್ಲಿ ಗುರುಗಳ ಆಶೀರ್ವಾದದಿಂದ ನಿಮ್ಮೆಲ್ಲರಿಗೂ ಯಲ್ಲಾಲಿಂಗ ಪ್ರಭುಗಳು ಒಂದಕ್ಕೆ ನೂರನ್ನ ಕೊಟ್ಟು ರಕ್ಷಣೆ ಮಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ದೆ. ಆದ್ರೆ ಇವತ್ತು ನೋಡಿದ್ರೆ ಒಂದಕ್ಕೆ ನೂರಲ್ಲ, ಒಂದಕ್ಕೆ ಮುನ್ನೂರು ಸಿಕ್ಕಿದೆ ನಿಮಗೆ. ಹಾಗಾಗಿ ಮುಗುಳುಕೊಡದ ಆಶೀರ್ವಾದ ಏನಾಗಿದೆ, ಆ ಆಶೀರ್ವಾದದಿಂದ ಇವತ್ತು ಎಲ್ಲ ರೈತರಿಗೆ ಒಂದು ನ್ಯಾಯವನ್ನ ಸಿಕ್ಕಿರ್ತಕ್ಕಂಥದ್ದಾಗಿದೆ. ಬಹಳ ಸಂತೋಷ. ನಿಜವಾಗಿಯೂ ಕೂಡ ಎಲ್ಲ ರೈತರಿಗೆ ಹೇಳ್ತೇನೆ, ಮತ್ತೆ ನಿಮ್ಗೆ ಯಾವಾಗ ಆ ರೇಟ್ ಹೆಚ್ಚಿಗೆ ಬೇಕಾಗಿರ್ತೈತಿ ಅವಾಗ ನಮ್ಗೆ ಹೇಳ್ರಿ, ಮತ್ತೆ ನಾವು ಪುಷ್ಪವೃಷ್ಟಿ ಮಾಡ್ತೀವಿ, ಮತ್ತೆ ಪುಷ್ಪವೃಷ್ಟಿ ಮಾಡ್ತೀವಿ, ಮತ್ತೆ ಸರ್ಕಾರ ನಿಮ್ಗ ಹೆಚ್ಚಿನ ಬೆಲೆಯನ್ನ ಕೊಡ್ತದೆ. ಕಾರಣ ಏನು ಅಂದ್ರೆ, ಈ ಬೆಲೆಯನ್ನ ಹೆಚ್ಚಿಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ರೈತರು ಆ ರೊಕ್ಕವನ್ನ ತಗೊಂಡು ಎಲ್ಲಿ ಬೆಂಗಳೂರ, ಮುಂಬೈ, ಬೆಳಗಾವಕ್ಕೆ ಹೋಗಿ ಏನು ಐಷಾರಾಮಿ ಜೀವನ ಮಾಡೋದಿಲ್ಲ. ಹೆಚ್ಚಿಗೆ ರೊಕ್ಕ ಬಂದಿರ್ತಕ್ಕಂಥದ್ದು ನಮ್ಮ ರೈತರು ಏನ್ ಮಾಡ್ತಾರೆ ಅಂದ್ರೆ.
ಸೇರ್ಸಿದ್ರೆ ಅದನ್ನು ಕೂಡ ಒಂಬತ್ತು. ಒಂದು.